ನಾನು ಹೇಳ್ತಿದ್ದೆ ಗ್ಲಾಮರ್ ಫಸ್ಟ್ ಮಾತಾಡಿ ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು ಹಾಗೆ ಕುಮಾರ್ ಗೌಡ್ರು ಅದಕ್ಕೆ ಏನೇನು ಸಹಕಾರ ಸಹಕಾರ ಬೇಕು ಅದೆಲ್ಲ ಬದಲಿಸ್ಕೊಟ್ಟಿದ್ದಾರೆ ನಂದಿಲ್ಲಿ ಒಂದು ಒಳ್ಳೆ ಪಾತ್ರ ನನಗೆ ಹಾಡು ತುಂಬ ಇಷ್ಟ ಆಯಿತು ರಾಜೇಶ್ ಕೃಷ್ಣನವ್ರು ಹಾಡಿದ್ದಾರೆ ಲವ್ ಸಾಂಗ್ ಇಷ್ಟ ಆಯ್ತು ಸೊ ಈ ಒಂದು ಸಿನಿಮಾನ ಎಲ್ರು ಪ್ರೋತ್ಸಾಹ ಕೊಡ್ಬೇಕು ಯಾಕೆಂದ್ರೆ ಈಗ ಒಂದು ಒಂಥರದ ತರದ ಕಷ್ಟ ಕಾಲದಲ್ಲಿದ್ದೀವಿ ನಾವು ಕನ್ನಡ ಚಿತ್ರರಂಗ ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಪ್ರಮೋಷನ್ ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರದ ಎದ್ದು ಕಾಣ್ತಾ ಇದೆ ಸೊ ಈ ಮೂಲಕ ನಾನು ಎಲ್ಲ ಹಿರಿಯರ್ಗೆ ಮತ್ತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ ಬರಲಿ ಅಂತ ಕೇಳ್ಕೊತೀನಿ ಯಾಕೆಂದ್ರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗುತ್ತೆ ಪಬ್ಲಿಸಿಟಿ ಮಾಡಿದಷ್ಟು ಅದು ಸೀನಿಯರ್ ಮತ್ತೆ ನೋನ್ ಫೇಸಸ್ ಬಂದ್ರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ ಎಲ್ಲರೂ ಸಪೋರ್ಟ್ ಇರಲಿ ಚಿತ್ರ ಚಿತ್ರಮಂದಿರಕ್ಕೆ ಬಂದು ನೋಡುವಂತ ಒಂದು ಅವಕಾಶ ಮಾಡಿಕೊಡ್ರಿ ಎಲ್ಲಾರು ಅಂತ ಈ ಮುಖ ಕೇಳ್ಕೊತೀನಿ ಈ ಪಾತ್ರ ಕೊಟ್ಟಿದ್ದಕ್ಕೆ ಸಿದ್ದೇಗೌಡರ್ಗೆ ತುಂಬಾ ಥ್ಯಾಂಕ್ಸ್ ಆ ಮತ್ತೆ ಯದುಗೆ ಒಳ್ಳೇದಾಗ್ಲಿ ನಿಗಶ್ರೀಗೂ ಒಳ್ಳೇದಾಗ್ಲಿ ಆ ಚಿತ್ ಪ್ರೊಡ್ಯೂಸರ್ಗೆ ದುಡ್ಡು ಬರಲಿ ಚಿತ್ರ ಗೆಲ್ಲಿ ಥ್ಯಾಂಕ್ ಯು